ನನಗೆ ದಾದ ಇಲ್ಲಿದ್ದಾರೆ ನಾನು ಅವ್ರನ್ನ ಇಲ್ಲಿ ಇಲ್ಲಿ ಇಟ್ಕೊಂಡು ನಾನು ಇಲ್ಲೇ ಅವ್ರನ್ನ ಪೂಜಿಸ್ತೀನಿ ನಾನು ಇಲ್ಲೇ ಅವ್ರನ್ನ ಗೌರವಿಸ್ತೀನಿ ಒಂದು ಜಾಗ ಒಂದು ಯಾವುದೋ ಒಂದು ಇದಕ್ಕೋಸ್ಕರ ಅವರ ಸ್ಥಾನ ಎಲ್ಲಿಂದ ತೊಗೊಂಬಂದು ಕೆಳಗಡೆ ಇಡೋಕ್ಕೆ ನನಗೆ ಖಂಡಿತವೂ ನನಗೆ ಇಷ್ಟ ಇಲ್ಲ ಅದು ಹಾಗಾಗಿ ಇದು ಅದೊಂದು ಕೋರ್ಟ್ ಆರ್ಡರ್ ಅಂತಂದರೆ ನಾವೆಲ್ಲ ರೆಸ್ಪೆಕ್ಟ್ ಮಾಡಲೇಬೇಕು ನಾನು ಅದ್ರ ಬಗ್ಗೆ ಕಮೆಂಟು ಮಾಡೋಕ್ಕಾಗಲ್ಲ ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ಬಟ್ ನನಗೆ ನಾನು ಎಲ್ಲಿದ್ದೀನೋ ಅಲ್ಲಿಂದ ನನ್ನ ದಾದನ್ನು ಪ್ರೀತಿಸ್ತೀನಿ ನಾನು ಎಲ್ಲಿದ್ದೀನೋ ಅಲ್ಲಿಂದ ಅವ್ರ ಮೇಲೆ ಭಕ್ತಿ ತೋರಿಸ್ತೀನಿ ಈಗ ಅದು ಮೈಸೂರಿನಲ್ಲಿದೆಯಾ ಅಲ್ಲಿ ಅದನ್ನೆಲ್ಲ ಅದನ್ನೇ ದಿ ಬೆಸ್ಟ್ ಮಾಡ್ತೀವಿ ಅದನ್ನೇ ಚೆನ್ನಾಗಿ ವೈಭವೀಕರಣ ಮಾಡಿ ಅದೇ ದಿ ಬೆಸ್ಟ್ ಪ್ಲೇಸ್ ಅನ್ನ ಹತ್ರನೂ ಫೀಲ್ ಮಾಡ್ಬೋದು ಪ್ರತಿ ಪ್ರತಿಸತಿನೂ ಈ ಥರದ್ದು ಏನೋ ಒಂದು ವಿಷಯ ಮಾಡಿ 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 ನಾವು ದಾದನಿಗೆನೇ ಅವಮಾನ ಮಾಡ್ತಿದ್ದೀವ ಅವ್ರನ್ನೇ ತೊಗೊಂಬಂದು ತೊಗೊಂಬಂದು ಇಲ್ಲಿ ಇಳಿಸ್ತಾ ಇದ್ದೀವ ಅಂತ ನನಗೆ ಆ ನೋವು ಜಾಸ್ತಿ ಇದೆ ಹೊರತು ಇವ್ರು ಯಾವುದು ಕೋರ್ಟ್ ಆರ್ಡರ್ನ ಫಾಲೋ ಮಾಡಿದಾರ ಮಾಡಿಲ್ವ ಅದೆಲ್ಲ ನನಗೆ ಗೊತ್ತಿಲ್ಲ ಎಲ್ಲೋ ಅವ್ರಿಗೆ ನಾವು ಸೆಲೆಬ್ರೇಟ್ ಮಾಡಬೇಕು ಅವ್ರು ನಿನ್ನ ಮೆರೆಸ್ಬೇಕು ಅಂತ ಅಭಿಮಾನಿಗಳಾಗಿ ನಾವು ಯೋಚನೆ ಬಿಟ್ಟು ಬರೀ ಈ ತರದಲ್ಲೇ ಅವ್ರ ಹೆಸರುಗಳನ್ನ ಸರ್ ಈಗ ಅಭಿಮಾನಿಗಳು ಈ ತರ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಇರ್ಲಿಲ್ಲ ಇಲ್ಲ ಏನು ಗೊತ್ತಾ ಏನೇನು ನಡೆದಿದೆ ಅನ್ನೋ ಅಂತ ಅನ್ನೋದು ಇದು ಹಲವಾರು ವರ್ಷಗಳಿಂದ ಹಾಕೊಂಡಿರೋದು ಎಲ್ಲರೂ ಶ್ರಮ ಯಾರು ಒಬ್ಬರು ಇದು ಮಾಡಿಲ್ಲ ಇವ್ರು ಮಾಡಿಲ್ಲ ಅಂತ ಮೇಲೂ ಬೆಟ್ ಮಾಡಿ ತೋರ್ಸೋಕ್ಕಾಗಲ್ಲ ಆಗಲ್ಲ ಚಿತ್ರರಂಗ ಬಿಡಿ ಮಾ ಲಕ್ಷಾಂತರ ಜನ ಅಭಿಮಾನಿಗಳೇ ನಾವೇ ಇದ್ದೀವಿ ನಾವೇ ನಿಂತ್ಕೊಂಡಿಲ್ವಾ ಇದಕ್ಕೆ ಅದಕ್ಕಿಂತ ಒಂದು ಪವರ್ ಬೇಕಾ ಅಭಿಮಾನಿಗಳಕ್ಕಿಂತ ಒಂದು ಪವರ್ ಬೇಕಾ ಚಿತ್ರರಂಗ ಇರುತ್ತೆ ಅಭಿಮಾನಿಗಳ ಮೇಲೆ ಇನ್ನೇನು ಚಿತ್ರರಂಗ ಮಾಡುತ್ತೆ ಅಭಿಮಾನಿಗಳಿಗಿಂತ ಏನು ಪವರ್ ಇದೆ ನಮಗೆ ಬಟ್ ಆದರೂ ಕೂಡ ಅವ್ರ ಆಗಿರ್ಬೋದು ಚಿತ್ರರಂಗ ಆಗಿರ್ಬೋದು ಯಾವಾಗ ಯಾವಾಗ ಇದಕ್ಕೆ ಏನೇನು ಎಫರ್ಟ್ ಹಾಕಬೇಕು ಎಲ್ಲಾನು ಹಾಕೊಂಡ್ಬಂದಿದ್ದಾರೆ ಬಟ್ ಅದು ಎಲ್ಲಿ ಮಿಸ್ಟೇಕ್ ಆಗಿದೆಯೋ ಏನೋ ಕೋರ್ಟಿಂದ ಆರ್ಡರ್ ಬಂದಿದೆ ಹೈಕೋರ್ಟಿಂದನೇ ಆರ್ಡರ್ ಅಂತ ಹೇಳ್ತಿದ್ದಾರೆ ಇವತ್ತು ಸೊ ಇದು ನಾನು ಹೇಳ್ತಾ ಇರೋದು ಅದನ್ನೇ ಮತ್ತೆ ನಾವೇನೋ ಅದನ್ನು ತುಂಬ ಅದ್ರ ಬಗ್ಗೆ ಸುತ್ತಾಡ್ತಾ ಸುತ್ತಾಡ್ತಾ ನಾದನ್ನ ಹೆಸರನ್ನ ತೊಗೊಂಬಂದು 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 ಅಲ್ಲಿಗೆ ತರ್ತಾ ಇದೀವಿ ಹೊರತು ಎಲ್ಲ ನಾವು ನೆಕ್ಸ್ಟ್ ಲೆವೆಲ್ ಮೆರೆಸ್ಬೇಕಲ್ವ ಅದನ್ನ ಅನ್ನೋದೇ ನನಗೆ ಅನಿಸ್ತಾ ಇದೆ ಅಷ್ಟೇ ಈಗ ವಿಷ್ಣು ಸಾರ್ ಫ್ಯಾಮಿಲಿ ಅವರೇ ಅಭಿಮಾನಿಗಳನ್ನ ಕಡೆ ಕಾಣಿಸ್ತಾ ಇದ್ದಾರೆ ನಮ್ಗೆ ಆಲ್ರೆಡಿ ಒಂದು ಸಮಾಧಿ ಇದೆ ಇವರಿಗೆ ನಮ್ಗೆ ಅದ್ರ ಬಗ್ಗೆ ನಮ್ಮ ಸಂಬಂಧ ಇಲ್ಲ ಅನ್ನೋ ಥರ ಮಾತಾಡೋದ್ರಿಂದನೇ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅದಕ್ಕೆ ಒಳಗಾಕಿದ್ದಾರೆ ಅನ್ನೋ ಥರ ಒಂದು ಅಭಿಮಾನಿಗಳಿಗೆ ಇಲ್ಲ ಸರ್ ಅದೇ ಹೇಳ್ತಲ್ವಾ ಅವ್ರ ಮನೆಯವ್ರಿಗೆ ಅವ್ರು ಅವ್ರೂ ಯಾರಿಗೂ ಇಷ್ಟ ಇರಲ್ವ ಸರ್ ಮಾಡಬಾರ್ದು ಅಂತ ಇರುತ್ತಾ ಇವಾಗ ಭಾರತೀಯಮ್ಮ ಆಗಿರಲಿ ಅನಿರುದ್ಧವರಾಗಿರಲಿ ಅವ್ರಿಗೆ ಅವ್ರಿಗೆ ಬೇಡ ಇದು ನಮಗೇನಿದು ಅಂತ ಅಂತ ಅನಿಸಿರುತ್ತೆ ಎಲ್ಲ ಎಫರ್ಟ್ ಹಾಕಿರ್ತಾರೆ ಅವ್ರೂ ಏನೇನು ಮಾಡಬೇಕು ಎಲ್ಲನೂ ಮಾಡಿರುತ್ತೆ ಅದೇ ಹೇಳ್ತಿಲ್ವಾ ಇದ್ರಲ್ಲಿ ಏನೇ ಟೆಕ್ನಿಕಾಲಿಟೀಸ್ ಇರುತ್ತೋ ನಮ್ಮನ್ನೆಲ್ಲ ಏನೋ ಒಳಗಡೆ ಇರುತ್ತೆ ನಾವು ಹೊರಗಡೆ ನೋಡ್ತಾ ಇರ್ತೀವಿ ಅಷ್ಟೇ ಅವರು ಪ್ರತಿದಿನ ಅದರಲ್ಲೇ ಅದ್ರ ಬಗ್ಗೆ ನೋಡ್ತಿರ್ತಾರೆ ಪ್ರತಿದಿನ ಅದ್ರ ಬಗ್ಗೆ ಯೋಚನೆ ಮಾಡಿರ್ತಾರೆ ಸೊ ಎಲ್ಲ ಎಫರ್ಟ್ಸ್ ಹಾಕಿದ್ದಾರೆ ಸರ್ ಇವತ್ತು ನಾನು ಹೇಳ್ತಾರ್ದು ಏನಿದೆ ಅದನ್ನು ಏನು ಬೆಸ್ಟ್ ಮಾಡೋಣ ಅದನ್ನ ಹೆಂಗೆ ನಾವು ಚೆನ್ನಾಗಿ ನೋಡ್ಕೊಂಡು ಅನ್ನೋದ್ರ ಮೇಲೆ ನಾವು ಇರಬೇಕೇ ಹೊರತು ಬೇರೆ ಯಾವುದನ್ನೂ ಅದನ್ನು ಕಾಂಪ್ಲಿಕೇಟ್ ಮಾಡ್ತಾ ಅಥವಾ ಅದನ್ನು ನನಗೆ ಅದೇ ಬೇಜಾರು ಅಷ್ಟೇ